ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ರಾಜ್ಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಮತ್ತೀನ್ ಕುಮಾರ್ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಸನಪ್ಪ ಚಲವಾದಿ, ಬಾಗಲಕೋಟ ಜಿಲ್ಲಾ ಅಧ್ಯಕ್ಷ ಹರ್ಷ ಹಿರೇಮನಿ, ಬಾಗಲಕೋಟ ನಗರ ಘಟಕದ ಅಧ್ಯಕ್ಷ ಶ್ರೀರಾಮ್ ಮತ್ತು ವಿಜಯಪುರ ಜಿಲ್ಲಾಧ್ಯಕ್ಷರು ಮಾರುತಿ ಕುಡುರಿ, ಇಳಕಲ್ ತಾಲೂಕಾ ಅಧ್ಯಕ್ಷ ಮಾಂತೇಶ್ ಬೀಳಗಿ, ತಾಲೂಕಾ ಅಧ್ಯಕ್ಷ ಶ್ರೀಕಾಂತ್ ಗೌಡಪ್ಪನವರ್, ಬೀಳಗಿ ನಗರ ಘಟಕದ ಅಧ್ಯಕ್ಷ ಜೈ ಭೀಮರಾಜ್ ವರ್ಧನ್, ಸದಾಶಿವ್ ಕಾಂಬಳೆ ಹಿಪ್ಪರಗಿ ಮತ್ತು ಎಲ್ಲಾ ತಾಲೂಕಾ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ನಗರಸಭೆ ಬಾಗಲಕೋಟ್ ಪ್ರಾರಂಭವಾಗಿ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆಯ ಮುಖಾಂತರ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡಲಾಯಿತು ಮತ್ತು ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ರಾಕೇಶ್ ಕಿಶೋರ್ ಅವರ ಪ್ರಕೃತಿ ದಹನವನ್ನು ಮಾಡಿ ಆಕ್ರೋಶ ವ್ಯಕ್ತಪಡಿಸಿ ಜಿಲ್ಲಾಧ್ಯಕ್ಷರಿಗೆ ಮನವಿ ಕೊಡಲಾಯಿತು. ವರದಿ RURAL NEWS.
देखो सब माइक जरा गदल में आता इधर इसमें हो जा रैली में.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಏನೇ ಬರಲಿ, ಭಾರತ ಸಂವಿಧಾನ ನಂಬಿ ಇರುವುದಾದರೆ ಇರ್ರಿ, ಮೂರು ಸ್ಟೆಪ್ ಇರುವುದಾದರೆ ಇರ್ರಿ, ಇರ್ಲಿಲ್ಲ ಅಂದ್ರೆ ದೇಶ ಬಿಟ್ಟು. ಭಾರತಕ್ಕಾಗಿ ಹೋರಾಟ, ಭಾರತ್ ಸಂವಿಧಾನ अच्छा है, ಭಾರತ್ ಸಂವಿಧಾನ अच्छा है. ಏನೇ ಬರಲಿ, ಏನೇ ಬರಲಿ, ಸರ್ಕಾರ ಸರ್ಕಾರಂತೆ ಸರ್ಕಾರ. ಆಕ್ರೋಶ ಇಲ್ಲ ಏನ್ರಿ ನಿಮ್ ಕಡೆ? ಏನೇ ಬರಲಿ, ಏನೇ ಬರಲಿ. ಮನವಿ ಕೊಟ್ಟು ನಡೀರಿ, ನಾವು ನೋಡ್ಕೋತೀವಿ. ನೀವು ನೋಡ್ಕೊಂಡಿದ್ರೆ ನಾವು ಹಿಂಗ ಇರ್ತಿದ್ದಿಲ್ಲ ಸಾಹೇಬ್ರೆ. ನಮ್ಮ ನೋವು ಯಾರಿಗೆ ಹೇಳೋಣ? ನಮ್ಮ ನೋವು ಹೇಳಕ್ ನೀವು ಐದು ನಿಮಿಷ ನಿಂದ್ರಾಕತ್ತಿಲ್ಲ. ಬಿಸಿಲಾಗ ಬಂದೀವಿ ನಾವು, ನಡಿತಾ ಬಂದಿದ್ದೀವಿ. ನೀವು ಹೋಗಿ ಫ್ಯಾನಿನ ತಳಗ್ ಕುಂಡಿರ್ತೀರಿ, ಎ ಸಿ ಒಳಗೆ ಕುಂಡಿರ್ತೀರಿ. ಸಾಹೇಬ್ರೆ, ನಮ್ಮ ನೋವನ್ನ ನೀವು ಪಾಲಿಸ್ಬೇಕು, ಆಲಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಟೈಮ್ ನಾವು ತಗೊಳಂಗಿಲ್ಲ. ನಾವು ಎದಕ್ಕರ ಬಂದಿಲ್ಲ, ನಮಗೆ ಅನ್ಯಾಯ ಆಗೈತಿ. ನಮ್ಮ ನೋವಿನ ಸಂಗತಿಗಳನ್ನ ಹೇಳ್ಕೊಂಡು ಇಲ್ಲಿ ಬಂದಿದ್ದೀವಿ. ಗೌರವಾನ್ವಿತರೇ, ನಮ್ಮ ಮನವಿಯನ್ನು ಸ್ವೀಕರಿಸಿ ಮುಂದಿನ ದಿನಮಾನಗಳಲ್ಲಿ ಹಿಂಗಾಗದೇ ಇರತಕ್ಕಂಥ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು. ಇಲಾಖೆಗಳು ಯಾರ ಪರವಾಗಿ, ಯಾರ ಒಂದು ಇದರಲ್ಲಿ ಹಂಗಿನಲ್ಲಿ ಕೆಲಸ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಸಂವಿಧಾನದ ಅಡಿಯಲ್ಲಿ ನೀವು ನೌಕರಿಯನ್ನು ತಗೊಂಡಿದ್ದೀರಿ, ಸಂವಿಧಾನದ ಅಡಿಯಲ್ಲಿ ನೀವು ರಿಟೈರ್ಡ್ ಹಾಕಿರಿ, ಆ ಸಂವಿಧಾನಕ್ಕೆ ಗೌರವ ಕೊಟ್ಟು ನೀವು ನಡಿಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ.
ಹಾಗೂ ಅಣ್ಣ ಬಸವಣ್ಣ ನೆನೆಸುತ್ತ, ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಐತಿ. ನಾವು ಮಾತಾಡೋದು ಕಡಿಮೆ ಮಾಡ್ಬೇಕು ಇನ್ಮೇಲೂ. ಏನ್ ಹಿಂದೂ ಸಂಘಟನೆಗಳು ಕೆಲಸ ಮಾಡಕತ್ತಾವಲ್ಲ, ಆ ಥರ ನಾವು ಕೆಲಸ ಮಾಡ್ಬೇಕು. ಆರ್ ಎಸ್ ಎಸ್, ಬಜರಂಗ ದಳ, ಹಿಂದೂ ವಾಹಿನಿ, ಹಿಂದೂ ಪರಿಷತ್ ಇವೆಲ್ಲ ಏನದಲ್ಲ, ನಿಮ್ಗೆ ಆಲ್ರೆಡಿ ಎಲ್ಲ ಪ್ರೆಸೆಂಟ್ ಏನದ ಗೊತ್ತೇ ಐತಿ. ನಾವು ಬರೀ ರಿಯಲ್ ಫ್ಯಾಕ್ಟ್ ಮಾತಾಡಿ ಬಿಡೋರಷ್ಟೇ. ಒಬ್ಬ ನಾಮರ್ದ ರಾಕೇಶ್ ಕಿಶೋರ್ ಅಂತ ವಕೀಲ Chief Justice of India judge ಸಾಹೇಬರಾದ ಬಿ ಆರ್ ಗವಾಯಿ ಸಾಹೇಬರ ಮೇಲೆ ಒಂದು ಶೂವನ್ನು ಎಸಿತಾನ.
ಸನಾತನ ಧರ್ಮ ಅವಮಾನ ಮಾಡ್ಯಾರ ಅಂತೇಳಿ. ಅದು ಮೇನ್ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದ್ರೆ, ಶೂ ಒಗ್ದದ ಕಾರಣ ಏನಪ್ಪ, ಒಬ್ಬ ದಲಿತ ವ್ಯಕ್ತಿ, ನಮ್ ಗುಲಾಮ್ಗಿರಿ ಮಾಡೋ ಒಬ್ಬ ವ್ಯಕ್ತಿ ಆ ಕುರ್ಚಿ ಮೇಲೆ ಕುದ್ದದಕ್ಕೆ ಇವ್ರ ಮುಕ್ಕಳಾಗಿ ಮೆಣಸಿನ್ಕಾಯಿ ಇಡಕ್ ಅಲ್ಲ.
ಅನ್ಪಾರ್ಲಿಮೆಂಟ್ ವರ್ಡ್ ಅದು ತಪ್ಪೇನು ನೀವೇ ಹೇಳ್ತಿರಕತ್ತೀರಿ. ಇಂಥ ವರ್ಡ್ ಅನ್ಪಾರ್ಲಿಮೆಂಟ್ ಯೂಸ್ ಮಾಡಬೇಡ್ರಿ.
ಸರ್ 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 ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ ರೀ.
ನಾವು ನೀವು ಆಮೇಲೆ ಏನ್ರಿ ಬೈರಿ, ನಾವು ಇಲ್ಲ ಇಲ್ಲಾರ್ದಾಗ
ನಾವು ಏನು ತಪ್ಪು ಮಾಡಿದ್ರು ನೀವು ಎಫ್ I R ಮಾಡ್ಕೊಳ್ಳೋಕು ನಿಮ್ಗೆ ಅವಕಾಶ ಐತಿ, ಮಾಡ್ಕೋಬಹುದು ರೀ. ನಾನು ಹೇಳಕತ್ತೇನೆ ರೀ, ನಿಮಗೆ ಇನ್ನೂ ಒಂದು ತಾಸು ನಿಲ್ಲಿಸ್ತೇನೆ ರೀ. ನಾವು ಇಲ್ಲೇ ನಿಲ್ಲಿಸ್ತೇನೆ. ನಿಮ್ಮ ಮೀಟಿಂಗ್ ಯಾವುದೇ ಇರಲಿ ರೀ, ನೀವು ಬಹುಶಃ ನಂಗೆ ಬುದ್ಧಿ ಹಿಡ್ದಿಲ್ಲ, ಯೂಟ್ಯೂಬ್ದಾಗ ಸರ್ಚ್ ಮಾಡಿ ನಿಮ್ಗೆ ಇನ್ನೊಂದು ತಾಸು ನಿಲ್ಲಿಸ್ತೀನಿ, ನಿಲ್ಲಿಸ್ತೇನೆ ರೀ. ಸಂಬಂಧಪಟ್ಟ ಅಧಿಕಾರಿ ಯಾರ್ಯಾರು ಕರೆಸ್ಬೇಕು ಕರೆಸ್ತೀನಿ ರೀ. ಮತ್ತೆ ಏನ ಇಲ್ಲಿ ನೀವು ಎಸ್ ಪಿ ಸಾಹೇಬ್ರು ಕರ್ಸ ಕರೆಸ್ ಕರೆಸ್ತೀರಿ, ಅಟ್ ತಾಕತ್ ನನಗೆ ಐತಿ. ಬಾಬಾ ಸಾಹೇಬ್ ಕೊಟ್ಟ ನಾ ಯಾ ನಿಮಿಷ ಮಾತಾಡತ್ತೆ, ಮಾತಾಡಕ್ಕೆ ಅವಕಾಶ ಮಾಡ್ತೀನಿ. ನೀವು ಎಷ್ಟೆಲ್ಲ ಮಾತಾಡ, ಎಷ್ಟು ಮನೆ ನೀವು ಸ್ಪಂದನೆ ಮಾಡಿದ್ರಿ ಹೇಳ್ರಿ. ಇವತ್ತಿನ ದಲಿತ ಎಲ್ಲರಿಗೂ ಒಂದು ಸ್ಪಂದನೆ ರಿಪ್ಲೈ ಮಾಡಿದ್ರಿ, ಎಲ್ಲ ಮನೆಗೆ ರಿಪ್ಲೈ ಮಾಡಿರಿ.
ಮುಗಿಸ್ರಿ. ಆದ್ರೆ ತೋರಿಸ್ ಒಂದು ನಿಮಿಷ ಜಸ್ಟ್ ನೀವು ಮುಗಿಸಾದ ಬಳಿಕ ತೋರಿಸ್ತೀವಿ ನಾವು ಕಂಟಿನ್ಯೂ ಮಾಡಿ
ಹಾ, ಏನ್ರಿ ಸಾಹೇಬ್ರ, ಅದಕ್ಕೆ ಮಾತಾಡಕ್ ಕೊಡ್ರಿ. ಏನೈತ್ರಿ?
ಮುಗಿಸ್ರಿ. ಮುಗಿಸಾದ ಬಳಿಕ ಸ್ಪಂದನೆ ಮಾಡೋದು ಕೊಡ್ತೀವಿ.
ಸರ್, ಒಂದು ಎರಡು ನಿಮಿಷ ಸರ್, ಎರಡು ನಿಮಿಷ.
ಯಾವಾಗಲೂ ಮಾತಾಡಿ ಡಿಸ್ಟರ್ಬ್ ಮಾಡ್ಬಾರ್ದು ಸರ್. ಯಾಕೆ ನಮ್ಗೆ ಡೌಟ್ ಬರ್ತದೆ, ನೀವು ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತರು ಡೌಟ್ ಬರ್ತದೆ, ನಿಮ್ಗೆ ಮಾಡ್ಕೊಂಡು ನಡುವು ನೀವು ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತರು ಎಲ್ಲ ಹಂಗೆ ಐತ್ರಿ ಸಾಹೇಬ್ರೆ. ಮತ್ತೆ ಅವ್ರಿಗೂ ಮಾತಾಡೋ ಅವ್ರಿಗೆ ಮಾಡ್ಬೇಕು.
ಮನುವಾದಿಗಳಿಗೆ ಹೇಳಿ ಧಿಕ್ಕಾರ, ಮನುವಾದಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಲಾಠಿ ಬರಲಿ, ಬಂದೂಕ ಬರಲಿ.
ಒಂದು ಎರಡು ನಿಮಿಷ ಸರ್, ಎರಡು ನಿಮಿಷ.
ಒಬ್ಬ ಸಣ್ಣ ಕಾರ್ಯಕರ್ತ ಅಥವಾ ಒಬ್ಬ ದಲಿತ ಮುಖಂಡ ಏನಾರ ಒಬ್ಬ ಸ್ಪೀಚ್ ಮಾಡಿದ್ರೆ ಇವ್ರವ್ರ ರೌಡಿ ಶೀಟ್ ಓಪನ್ ಮಾಡ್ತಾರೆ. ಇವತ್ತು ದಲಿತ ಸಮುದಾಯ ಮೇಲೆ ಅತ್ಯಾಚಾರ ಆಗ್ತದ, ಹಲ್ಲೆ ಆಗ್ತದ, ಸಂವಿಧಾನ ಮೇಲೆ ಅಟ್ಯಾಕ್ ಮಾಡ್ತಾರ ಅಂದ್ರು ಇವ್ರು ಏನು ಕೇಸ್ಗಳು ದಾಖಲೆ ಮಾಡ್ಕೊಳಂಗಿಲ್ಲ. ಈ ದೇಶನ ಬುಲ್ಡೋಜರ್ ಕಾನೂನಿಂದ ನಡೆಯಂಗಿಲ್ಲ, ಸಂವಿಧಾನದಿಂದ ನಡೀತದ. ಸಂವಿಧಾನದಿಂದ ನಡೆಯಬೇಕು. ಸಂವಿಧಾನ ನಡಿಲಿಕ್ಕಂದ್ರು ನಮ್ಮನೆ ಬಿಜಾಪುರದ ಸ್ಟೇಟ್ಮೆಂಟ್ ಕೊಟ್ಟಿನಿ, ಅದು ನಾ ಮಾಡಿ ತೋರಿಸ್ತೀನಿ. ಇದು ಚಾಲೆಂಜ್ ಐತಿ. ಏನ ಗವಾಯಿ ಮೇಲೆ ಶೂನ್ ಎಸೆದಿರಿ ನೀವು, ಕ್ಷಮೆ ಅಂತೂ ಕೇಳುವ ಅವಕಾಶ ನಿಮಗಿಲ್ಲ. ಬರೋ ದಿನದಲ್ಲಿ ನೀವು ಏನಾರ ವಕೀಲ್ ತಡಿಪಾಡು ಮಾಡ್ಲಿಕ್ಕಂದ್ರ ನಾವು ಕರ್ನಾಟಕದಿಂದ ಚಲೋ ದಿಲ್ಲಿ ಅಂತ ಒಂದು ಕಾರ್ಯಕ್ರಮ ಹಾಕೊಂಡು ಅವ ಎಲ್ಲಿಲ್ಲ ಹುಡ್ಕ್ಯಾಂಡ್ ಕಿಸಿಂದ ಅವನ್ ಕೊಳ್ಳಾಗ ನಾಯಿ ಬೆಡ್ ಹಾಕಿ ಅಲ್ಲಿ ಅವ್ನು ಬೆಡ್ ತೆಗಿತ ನಾನು ಭೀಮಾರ್ಮಿ ಚಾಲೆಂಜ್ ಕೊಡಾಕ್ತೀನಿ.
ಏನಾರ ಬಾಬಾ ಸಾಹೇಬ್ ತಂಟೆಗೆ ಬಂದ್ರೆ, ಸಂವಿಧಾನ ತಂಟೆಗೆ ಬಂದ್ರೆ, ನಮ್ಮ ಸಮುದಾಯದ ವಿಷಯಕ್ಕೆ ಬಂದ್ರೆ, ಅಥವಾ ನಮ್ಮ ಸಮುದಾಯದ ಎಲ್ಲಿ ನೌಕರಿ ಮಾಡ್ತಾರ ಅಲ್ಲಿ ಏನು ಕಣ್ಣು ಕಿಸಲಾಕ್ ಬಂದ್ರೆ ಕಣ್ಣು ಕಿತ್ತಿಡ್ತೀವಿ. ಇದು ನಿಮ್ಗೆ ಚಾಲೆಂಜ್ ಇತ್ತು ಹೇಳಕತ್ತ ನಾ ಇವತ್ತೆ. ಇವತ್ತು ಪ್ರೆಸೆಂಟ್ ಇದು ಒಂದೇ ಜಡ್ಜ್ ಸಾಹೇಬ್ರದ್ದು ಅಷ್ಟೇ ಅಲ್ಲ, ಪ್ರತಿ ಒಂದು ಡಿಪಾರ್ಟ್ಮೆಂಟ್ದಾಗೂ ಏನ್ ನಡೆದ ನಮ್ಗೆಲ್ಲ ಪ್ರೂಫ್ ನಮ್ಮ ಕಡೆ ಐತಿ. ಎಲ್ಲಾ ಡಿಪಾರ್ಟ್ಮೆಂಟ್ದಾಗೂ ಏನ್ ನಡೆದ ಅಂತ ಗೊತ್ತೈತಿ, ಎಷ್ಟು ಜಾತಿವಾದಿ ನಡ್ಸಿರಿ ಎಷ್ಟು ಇಲ್ಲ ಅಂತೇಳಿ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗ್ಯದ, ನಾವು ಎಲ್ಲಾರು ಏನ್ ಮಾಡತ್ತೀವಿ, ಇಲೆಕ್ಷನ್ ಟೈಮಿಗೆ ಬರೀ ಸ್ವಲ್ಪ ಮಾರಾಟ ಆಗತ್ತೀವಿ. ಯಾರು ಇವತ್ತು ಬಾಬಾ ಸಾಹೇಬ್ ವಿರೋಧ ಮಾಡಕತ್ತೀರಿ, ಸಂವಿಧಾನ ವಿರೋಧ ಮಾಡಕತ್ತೀರಿ, ಯಾರು ಬಾಬಾ ಸಾಹೇಬ್ ಒಪ್ಕೊಳಂಗ, ಯಾರು ಸಂವಿಧಾನ ಒಪ್ಕೊಳಲ್ಲ, ಅವ್ರು ನಾವು ಒಪ್ಕೊಳಂಗಿಲ್ಲ ಇನ್ ಮೇಲೆ. ಇದೇ ತರ ಮುಂದುವರಿತಂದ್ರ ಭೀಮೆ ಭೀಮಾ ಕೋರೆಗಾಂವ್ ಯುದ್ಧ ಇಲ್ಲಿ ಬಾಗಲಕೋಟೆ ಡಿ ಶಾಪಿಂದ ಚಾಲೂ ಮಾಡ್ಬೇಕಂತ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್.